ತಾಲೂಕಿನ ಹೆಸರಳ್ಳಿ ಶ್ರೀ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವ ಮೇ ಮೂರರಿಂದ ಮೇ ಐದರವರೆಗೆ ಅದ್ದೂರಿಯಾಗಿ ನೆರವೇರಲಿದೆ. ಮೇ ಮೂರು ಶುಕ್ರವಾರದಂದು ಶ್ರೀ ಗೌಡನಹಳ್ಳಿ ರಂಗನಾಥ ಸ್ವಾಮಿ ಮದನಿಂಗ ಹಾಗೂ ಹೆಸರಳ್ಳಿ ಗ್ರಾಮದ ಶ್ರೀ ಲಕ್ಷ್ಮೀ ದೇವಿ ಮದನಗಿತ್ತಿಯಾಗಲಿದ್ದು, ಹೊಳೆ ಸೇವೆ, ಆರತಿ ಬಾನ ಮತ್ತು ಧ್ವಜಾರೋಹಣ ಹಾಗೂ ಕಂಕಣ ಬಾನ ನಡೆಯಲಿದೆ. ಮೇ ನಾಲ್ಕು ಶನಿವಾರ ಬೆಳಗ್ಗೆ ಏಳರಿಂದ ಹತ್ತು ಗಂಟೆಯವರೆಗೆ ಗೌಡ್ನಹಳ್ಳಿ ಗ್ರಾಮಸ್ಥರಿಂದ ಧೂಪದ ಸೇವೆ, ಸಾಂಪ್ರದಾಯಿಕವಾಗಿ ಬಂಡಿಬಾನ, ಕಳಶೋತ್ಸವ, ಕಳಸಬಾನ ನಡೆಯಲಿದೆ. ಹಾಗೂ ಇದೇ ದಿನ ರಾತ್ರಿ ಎಂಟು ಗಂಟೆಗೆ ಆರ್ಕೆಸ್ಟ್ರಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಮೇ ಐದರಂದು ಬೆಳಗ್ಗೆ ಏಳು ಗಂಟೆಗೆ ಚಿಕ್ಕಮ್ಮನಹಳ್ಳಿಯಲ್ಲಿ ಗಂಗನ ಸ್ನಾನ, ಬೆಳಗ್ಗೆ ಎಂಟು ಗಂಟೆಗೆ ತುಂಬೆ ಹೂವಿನ ಧಾರೆ, ಬೆಳಗ್ಗೆ ಹತ್ತರಿಂದ ಹನ್ನೆರಡು ಗಂಟೆಯವರೆಗೆ ಗೌಡ್ನಹಳ್ಳಿಯಲ್ಲಿ ಶ್ರೀ ರಂಗನಾಥ ಸ್ವಾಮಿ ಬನ್ನಿಮರ ಪವಾಡ, ಮಧ್ಯಾಹ್ನ ಒಂದು ಗಂಟೆಗೆ ಕೋಡಿಪಾಳ್ಯ ಗ್ರಾಮಸ್ಥರಿಂದ ಪಾನಕ ಪಲ್ಲರ ಸೇವೆ ಹಾಗೂ ಸಂಜೆ ವಿಜೃಂಭಣೆಯ ದೇವರುಗಳ ಕುಣಿತದೊಂದಿಗೆ ಹೆಸರಳ್ಳಿಯಲ್ಲಿ ಬನ್ನಿಮರ ಹತ್ತುವ ಪವಾಡ ನಡೆಯಲಿದೆ. ಈ ಜಾತ್ರಾ ಮಹೋತ್ಸವದಲ್ಲಿ ರಾಜ್ಯದ ಹಾಗೂ ವಿವಿಧ ಜಿಲ್ಲೆಯ ಹಾಗೂ ತಾಲೂಕುಗಳಿಂದ ಸಾವಿರಾರು ಭಕ್ತರು ಆಗಮಿಸಲಿದ್ದು, ಮೂರು ದಿನಗಳ ಕಾಲ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಜಾತ್ರಾ ವೈಭವವನ್ನು ಕಣ್ತುಂಬಿಕೊಳ್ಳಲಿದ್ದಾರೆ.
ವರಾಹರೂಪಂ ದೈವವರಿಷ್ಠಂ ವರಸ್ಮಿತವದನಂ ವಜ್ರದಂತದರ ರಕ್ಷಾಕವಚಂ. ಶಿವಸಂಭೂತ ಭುವಿ ಸಂಜಾತ ನಂಬಿದವ.